ಗೆಲ್ಲಿಸಿ, ಗೆಲ್ಲಿಸಿ! बोलो भारत माता की।
ವಂದೇ बोलो भारत माता की।
ಮಾತರಂ!
बोलो भारत माता की! ಭಾರತೀಯ ಜನತಾ ಪಕ್ಷಕ್ಕೆ! ಗೆಲ್ತಾರಪ್ಪ, ಗೆಲ್ತಾರೆ! ನಿಮ್ಮ ಮತ ಯಾರಿಗೆ?
बोलो भारत माता की! बोलो भारत माता की! नरेंद्र मोदी की! अटल बिहारी वाजपेयी की! वंदे।
ನಿಮ್ಮ ಮತ ಯಾರಿಗೆ?
ಬಿಜೆಪಿಗೆ.
Vote for BJP! बोलो भारत माता की! ಲಾಲ್ ಕೃಷ್ಣ ಅಡ್ವಾಣಿಗೆ!
ಗೆಲ್ಲಿಸಿ, ಗೆಲ್ಲಿಸಿ! ಗೆಲ್ಲಿಸಿ, ಗೆಲ್ಲಿಸಿ! ಗೆಲ್ಲಿಸಿ, ಗೆಲ್ಲಿಸಿ! ನಿಮ್ಮ ಮತ ಯಾರಿಗೆ? ನಮ್ಮ ಮತ ಯಾರಿಗೆ? ನಿಮ್ಮ ಮತ ಯಾರಿಗೆ? ನಮ್ಮ ಮತ ಯಾರಿಗೆ?
Vote for BJP! Vote for BJP! Narendra Modiji ಅವರಿಗೆ! ನಿಮ್ಮ ಮತ ಯಾರಿಗೆ? ನಿಮ್ಮ ಮತ ಯಾರಿಗೆ? ನಮ್ಮ ಮತ ಯಾರಿಗೆ? Vote for BJP! Vote for BJP! ಬಿಜೆಪಿಗೆ!
जनता पार्टी की, भारतीय जनता, नरेंद्र मोदी जी की, नरेंद्र मोदी जी की, अटल बिहारी वाजपेयी की, अटल। ಚಂದಾಪುರ ಪುರಸಭೆ ವ್ಯಾಪ್ತಿಯ ಸೂರ್ಯನಗರ ವಾರ್ಡ್ನಲ್ಲಿ ಅಭಿವೃದ್ಧಿ ಪರ್ವಕ್ಕೆ ನಾಂದಿಯಾಗುತ್ತೆ ಈ ಒಂದು ಉಪಚುನಾವಣೆ. ಅಭಿವೃದ್ಧಿಯ ಪರ್ವಕ್ಕೆ ನಾಂದಿಯಾಗುತ್ತದೆ. ಸೂರ್ಯನಗರದ ಮತದಾರ ಬಂಧುಗಳು ಕಮಲದ ಗುರುತಿಗೆ ತಮ್ಮ ಮತವನ್ನು
भारतीय जनता पार्टी के, अटल बिहारी वाजपेयी के।
ಕಮಲದ ಗುರುತಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ನಮ್ಮ ಅಭ್ಯರ್ಥಿಯಾದ ರೂಪಶ್ರೀ ಅವರನ್ನು, ರೂಪಶ್ರೀ BE MTech ಇವರನ್ನ ಅತ್ಯಧಿಕ ಮತಗಳಿಂದ ಜಯಭೇರಿ ಗೊಳಿಸಬೇಕೆಂದು ತಮ್ಮಲ್ಲಿ. We request all citizens, voters of Suryanagara, to please cast their vote to Lotus.
ನಾವೆಲ್ಲ ಒಂದು.
ಶಾಸಕರು ಯಾವುದೇ ಅಭಿವೃದ್ಧಿ ಮಾಡದ ಕಾರಣ ಇಲ್ಲಿ ಅಭಿವೃದ್ಧಿಗೋಸ್ಕರ ನಮ್ಮ ಅಭ್ಯರ್ಥಿಯಾದಂತಹ ಶ್ರೀ ರೂಪಾಶ್ರೀ ಅವರನ್ನ ಬೆಂಬಲಿಸಬೇಕಂತ ಕೇಳಿಕೊಳ್ತಾ ಇದ್ದೇವೆ.
ಹಾಂ ಸರ್, ಇವತ್ತು ಮತಯಾಚನೆ ಸೂರ್ಯ ಸಿಟಿ 21ನೇ ವಾರ್ಡ್ನಲ್ಲಿ.
ಏನು ಚಂದಾಪುರ ಪುರಸಭೆಗೆ ಸೇರಿರ್ತಕ್ಕಂಥ 21ನೇ ವಾರ್ಡ್ನ ಉಪಚುನಾವಣೆ ಪ್ರಯುಕ್ತ ಈ ದಿನ ನಾವು ಅಪಾರ ಸಂಖ್ಯೆಯಲ್ಲಿ ಬಿಜೆಪಿ ಕಾರ್ಯಕರ್ತರೆಲ್ಲರೂ ಸೇರಿ ಮತಯಾಚನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಮತಯಾಚನೆ ಕಾರ್ಯಕ್ರಮದಲ್ಲಿ ಸಾಕಷ್ಟು ಕಾರ್ಯಕರ್ತರು ಭಾಗವಹಿಸಿ ಮನೆ ಮನೆಗೂ ತೆರಳಿ ಮತಯಾಚನೆ ಮಾಡಿದ್ದೇವೆ. ನಮ್ಮ 21ನೇ ವಾರ್ಡ್ನ ಅಭ್ಯರ್ಥಿಯಾದಂಥ ರೂಪಶ್ರೀ ಅವರಿಗೆ ಅತ್ಯಂತ ಬಹುಮತ ನೀಡಿ ಗೆಲ್ಲಿಸಬೇಕಾಗಿ ಮಾನ್ಯ ಮತದಾರರಲ್ಲಿ ಮನವಿ ಮಾಡ್ತಾ, ಏನು ಚಂದಾಪುರ ಪ್ರತಿಷ್ಠಿತ 21ನೇ ವಾರ್ಡ್ ಇದೆ, ಇದೊಂದು ಚಂದಾಪುರ ಮತ್ತು ಸೂರ್ಯ ಸಿಟಿ, ಇಗ್ಗಲೂರು ಮತ್ತು ಸೂರ್ಯ ಸಿಟಿಗೆ ಸೇರಿರ್ತಕ್ಕಂಥ ವಾರ್ಡ್ ಇದು. ಸಾಕಷ್ಟು ಮತಗಳು ಬಂದು ಸೂರ್ಯ ಸಿಟಿ ವಾರ್ಡ್ಗೆ ಸೇರಿದೆ. ಆದ್ದರಿಂದ ಇಲ್ಲಿ ಪ್ರಜ್ಞಾವಂತ ಮತದಾರರಿದ್ದಾರೆ. ನಮ್ಮ ಅಭ್ಯರ್ಥಿನೂ ಸಹ ವೆಲ್ ಎಜುಕೇಟೆಡ್ ಅಭ್ಯರ್ಥಿನೇ ನಾವು ಈ ಸಲ ನಿಲ್ಲಿಸಿದ್ದೀರಿ. ಆದ್ದರಿಂದ ಅವ್ರನ್ನ ಗೆಲ್ಲಿಸಿದ್ದೇ ಆದಲ್ಲಿ ಅವ್ರು ಏನೇ ಕುಂದುಕೊರತೆಗಳಿರಲಿ, ಅವರು ಸದಾಕಾಲ ಅವ್ರಿಗೆ ಸ್ಪಂದನೆ ನೀಡ್ತಾ ಅವರ ಕುಂದುಕೊರತೆಗಳನ್ನು ನೀಗಿಸಲಿದ್ದಾರೆ ಅಂತ ಭರವಸೆ ನೀಡ್ತಾ ಇದ್ದೇವೆ. ನಮ್ಮ ಭಾರತೀಯ ಜನತಾ ಪಾರ್ಟಿ ಪುರಸಭೆಯಲ್ಲೂ ಸಹ ಅಧಿಕಾರ ಹಿಡಿದಿರೋದ್ರಿಂದ, ನಮ್ಮದೇ ಆದ ಅಧ್ಯಕ್ಷರಿರೋದ್ರಿಂದ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳಿಗೆ ಸಹಾಯವಾಗಲಿದೆ. ಆದ್ದರಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾದಂತಹ ರೂಪಶ್ರೀ ಅವರನ್ನು ಅತ್ಯಂತ ಬಹುಮತದಿಂದ ಗೆಲ್ಲಿಸಬೇಕಾಗಿ ಮಾನ್ಯ ಮತದಾರರಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಸರ್ ನಮಸ್ತೆ. ಈಗ ಎಲ್ಲರೂ ಸೇರಿ ನಮ್ಮ ಎಲ್ಲ ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಎಲ್ಲ ನನಗೆ ಸಪೋರ್ಟ್ ಯಾರ್ಯಾರು ಮಾಡಿದರು ಎಲ್ಲ ಮತಯಾಚನೆ ಮಾಡಿದ್ದೀವಿ. ತುಂಬ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಎಲ್ಲರೂ ಭಾಗವಹಿಸಿ ನಮಗೆ ಎಲ್ಲರೂ ಬೆಂಬಲ ನೀಡಿದ್ದಾರೆ. ಸೊ ನಾನು 21 ವಾರ್ಡ ಜನರಲ್ಲಿ ಏನು ಕೇಳ್ಕೊಳ್ಳೋದಂತಂದರೆ, 23ನೇ ತಾರೀಕು ಇದೇ ನವೆಂಬರ್ ಶನಿವಾರದಂದು ಸೊ ವಾರ್ಡ್ 21ರಲ್ಲಿ ಉಪಚುನಾವಣೆ ನಡೀತಿದೆ. ಹಾಗಾಗಿ ಎಲ್ಲ ಮತ ಬಾಂಧವರಲ್ಲಿ ನಿಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ಕೋತಿದ್ದೀನಿ, ದಯವಿಟ್ಟು ನಿಮ್ಮ ಮತವನ್ನು ಹೆಚ್ಚಿಗೆ ನಮಗೆ ನೀಡಿ ಬಿಜೆಪಿಯನ್ನು ಗೆಲ್ಲಿಸಿ ನಿಮಗೆ ಸಪೋರ್ಟ್ ಮಾಡೋದಕ್ಕೆ ನಮಗೊಂದು ಅವಕಾಶ ಮಾಡಿಕೊಡಿ, ನಿಮ್ಮ ಸೇವೆ ಸಲ್ಲಿಸೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊತೀನಿ. ನಿಮ್ಮ ಆಶೀರ್ವಾದ ಸದಾ ಹೀಗೆ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ಸರ್. ಧನ್ಯವಾದಗಳು.
21ನೇ ವಾರ್ಡಿನ ಜನತೆಯಲ್ಲಿ ಮನವಿ ಮಾಡ್ತಾಯಿದ್ದೀರಿ. ನಮ್ಮ ಬಿಜೆಪಿ ಪಕ್ಷದಿಂದ ರೂಪಶ್ರೀ ಅವರು ನಿಂತ್ಕೊಂಡಿದ್ದಾರೆ. ಇಡೀ ನಮ್ಮ ಪ್ರಪಂಚನೇ ತಿರುಗಿ ನೋಡಬೇಕು ಅನ್ನೋ ಕೆಲಸ ಮಾಡ್ತಾಯಿದೆ. ನಮ್ಮ ಭಾರತನ ತಿರುಗಿ ನೋಡೋ ಕೆಲಸ ನರೇಂದ್ರ ಮೋದಿಜಿಯವರು ಮಾಡ್ತಾಯಿದ್ದಾರೆ. ನರೇಂದ್ರ ಮೋದಿಜಿ ಮಾಡೋ ಕೆಲಸ ಎಲ್ಲರೂ ಮೆಚ್ಕೊಂಡಿದ್ದಾರೆ. ದಯವಿಟ್ಟು ಈ 21ನೇ ವಾರ್ಡ್ ಜನತೆಯಲ್ಲಿ ಮನವಿ ಮಾಡ್ತೇವೆ, ಹೆಚ್ಚಿನ ಮತದಲ್ಲಿ ಬಹುಮತ ಕೊಟ್ಟು ನಮ್ಮ ರೂಪಶ್ರೀಯವ್ರನ್ನ ಗೆಲ್ಲಿಸ್ಬೇಕು ಅಂತ ಮನವಿ ಮಾಡ್ಕೊತೇವೆ. ಹಾಗೇ ಇಲ್ಲಿ ಪುರಸಭೆಯೂ ಬಿಜೆಪಿದೇ ಇರೋದ್ರಿಂದ ಇವತ್ತು ಎಲ್ಲ ಸದಸ್ಯರು, ಕಾರ್ಯಕರ್ತರು ಮತ್ತು ನಮ್ಮ ಬಿಜೆಪಿ ಮುಖಂಡರು ಎಲ್ಲ ಸೇರಿ ಮತಯಾಚನೆ ಮಾಡಿದಿರಿ. ದಯವಿಟ್ಟು ಎಲ್ಲರೂ ನಾವು ಆಶೀರ್ವಾದ ಮಾಡಬೇಕು ನಮ್ಮ ರೂಪಶ್ರೀ ಅವರಿಗೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತ ನೀಡಿ ಅವ್ರನ್ನ ಬಹುಮತದಿಂದ ಗೆಲ್ಲಿಸ್ಕೊಡ್ಬೇಕು ಅಂತ ನಾವು ಮನವಿ ಮಾಡ್ತಾಯಿದ್ದೀವಿ.
5 ದಿನಗಳಿಂದ ಸತತವಾಗಿ ನಮ್ಮ ಕಾರ್ಯಕರ್ತರು 21ನೇ ವಾರ್ಡ್ನಲ್ಲಿ ಭಾಜಪ ಪರ ನಮ್ಮ ಕ್ಯಾಂಡಿಡೇಟ್ ರೂಪಶ್ರೀಯವರ ಅಭ್ಯರ್ಥಿಗೆ ಮತ ನೀಡಿ ಅಂತ ಈಗಾಗಲೇ ಎಲ್ಲ ಮನೆ ಮನೆಗೂ ಸುತ್ತಿ ಮತ ಕೇಳಿದ್ದಾರೆ. ಮತ ಬಾಂಧವರಲ್ಲೂ ಸಹ ಇವತ್ತು ಒಂದು ಒಳ್ಳೆಯ ರೆಸ್ಪಾನ್ಸು ಬರ್ತಾ ಇದೆ. ಇದು ಬಿಜೆಪಿಗೆ ಮತ ನೀಡೋಣ ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಯೋಚನೆ ಮಾಡುವಂಥದ್ದಲ್ಲಿ ಇವತ್ತು ಯೋಚನೆ ಮಾಡ್ತಾ ಇದ್ದಾರೆ. ನಮ್ಮ ಅಭ್ಯರ್ಥಿಗೆ ಒಂದು ಒಳ್ಳೆಯ ಮತವನ್ನು ಕೊಟ್ಟು ಈ ಸೂರ್ಯ ನಗರದ ಜನತೆ ಗೆಲ್ಲಿಸ್ಬೇಕಂತ ತಮ್ಮಲ್ಲಿ ಈ ಮೂಲಕ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ. ಇನ್ನು ಕೇವಲ 2 ದಿನ, ನಾಳೆ ಒಂದು ದಿನ, ನಾಳದ್ದು ಮತ ನೀಡಬೇಕು. ದಯವಿಟ್ಟು ಪ್ರತಿಯೊಬ್ಬ ಮತ ಬಾಂಧವರು ಬೂತ್ ಹತ್ರ ಬಂದು ನಮ್ಮ ಭಾಜಪ ಅಭ್ಯರ್ಥಿಯಾದ ರೂಪಶ್ರೀಯವರಿಗೆ ಮತ ನೀಡಬೇಕಂತ ತಮ್ಮಲ್ಲಿ ಈ ಮೂಲಕ ನಾನು ಕೇಳ್ಕೊ.